ಕೀರ್ತನಾಲಂಕಾರ ಶ್ರೀ ಶ್ರೀ ಶಿವಮೊಗ್ಗ ಶ್ರೀನಿವಾಸ ದಾಸರು ಹರಿಕಥಾ ವಿದ್ವಾನ್ ಬೆಂಗಳೂರು. ಇವರು ಟಿ ಟಿ ಡಿ ವತಿಯಿಂದ ನಡೆದಿರ್ತಕ್ಕಂಥ ಬೇಸಿಗೆ ಆದ್ವಾನಿಯಲ್ಲಿ ರಾಮದೇವರ ಗುಡಿಯಲ್ಲಿ ಬೇಸಿಗೆ ಶಿಬಿರದ ಅಂಗವಾಗಿ ಬಂದಾಗ ಹೇಳಿಕೊಟ್ಟ ಹಾಡುಗಳ ರೆಕಾರ್ಡ್ ಆಗಿರುತ್ತದೆ. ಇದು ಉದಯ ಕಾಲದಲ್ಲಿ ಹಾಡತಕ್ಕಂಥ ಕೃಷ್ಣಲೀಲಾ. ಉದಯ
ಕಾಲದೋ ಎದ್ದು ಗೋಪಿಯು ದಧಿಯ ಮದಿಸುವೆ ಎಂಬ ಸಮಯದಿ ಯದುವರೇಣ್ಯನು ಎದ್ದು ತೊಟ್ಟಿಲೋ ತೊದಲ ನುಡಿಯಲಿ ತಾಯ ಕರೆದನು.
ಉದಯ ಕಾಲದೋಳ್
ಎದ್ದು ಗೋಪಿಯು ದಧಿಯ ಮತಿಸುವೆ ನೆಂಬ ಸಮಯದಿ ಯದುವರೇಣ್ಯನು ಎದ್ದು ತೊಟ್ಟಿಲೋ ತೊದಲ ನುಡಿಯಲಿ ತಾಯ ಕರೆದನು. ನುಡಿಯಲಾಲಿಸಿ ನಳಿನ ನೇತ್ರೆಯು ತೊಡೆಯ ನೇರಿಸಿ ತೊರೆದ ಸ್ತನಗಳ ಕೊಡುವೆನೆಂದನೆ ಕಣ್ಣ ಮುಚ್ಚುವ ಒಡನೆ ಮಲಗುವ ಮಲಗದೇಳುವ ಅಮ್ಮ ಬಾರೆಯನ್ನಗಲಬೇಡವೇ ಗುಮ್ಮ ಬರುವುದೇ ಗುಡುಗುಡೆಂಬುದೇ ಉಮ್ಮ ಕೊಡುವುದೇ ನವಲ್ಲೆನೆಂದರು
ತಿಂದೆನೆಂಬುದೇ ನ ತಾಳಲಾರೆನೆ ನಿದ್ದೆ ತೀರದೋ
ಎದ್ದ ಕಾರಣ
ಬುದ್ಧಿ ಸಾಲದು ಈ ಮುದ್ದು ಮಗುವಿಗೆ
ಏಳಬೇಡವೋ ವೇದ ಗೋಚರ
ಪಾಲ ನೀಡುವೆ ಪವಡಿಸೆಂದಳು.
ಶ್ರೀದ ವಿಠಲನು ಸುಲಲಿತಾಂಗಿಯ
ವಿಮೋದ ಬಡಿಸಿದ ಮಾನಿನೀಯಳ
ಶ್ರೀದ ವಿಠಲನು ಸುಲಲಿತಾಂಗಿಯ
ವಿಮೋದ ಬಡಿಸಿದ ಮಾನಿನೀಯಳ ಉದಯ ಕಾಲದೋ
ಎದ್ದು ಗೋಪಿಯು
ದದಿಯ ಮದಿಸುವೇನೆಂಬ ಸಮಯದಿ
ಯದುವರೆಣ್ಯನು ಎದ್ದು ದೊಡ್ಡಿಲೋ
ತೊದಲ ನುಡಿಯಲಿ ತಾಯ ಕರೆದನು.
ತನನ ನಾ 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 ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಗಿರೇ. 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 ಕಾಮಧೇನು ಬಂದಂತಾಯಿತು, ಕಾಮಧೇನು ಬಂದಂತಾಯಿತು ವರವ ಬೇಡಿ ರೇ. ಕಾಮಧೇನು ಬಂದಂತಾಯಿತು ವರವ ಬೇಡಿ ರೇ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ. ಚೆಂಡು ಬೊಗುರಿ ಚಿಣ್ಣಿ ಕೋಲು ಗಜುಗವಾಡುದ, ಚೆಂಡು ಬೊಗುರಿ ಚಿಣ್ಣಿ ಕೋಲು ಗಜುಗವಾಡುದ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತ, ಹಿಂಡು ಪೆಣ್ಗಳ ಮುದ್ದು ಮುಖದ ಸೊಬಗ ನೋಡುದ, ಹಿಂಡು ಪೆಣ್ಗಳ ಮುದ್ದು ಮುಖದ ಸೊಬಗ ನೋಡುದ, ಬಂಡು ಮಾಡಿ ಬಾಲೆಯರೊಡನೆ, ಬಂಡು ಮಾಡಿ ಬಾಲೆಯರೊಡನೆ ಸರಸವಾಡುತ್ತ, ಬಂಡು ಮಾಡಿ ಬಾಲೆಯರೊಡನೆ ಸರಸವಾಡುತ್ತ, ರಾಮ ಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ. ಕಾಮಧೇನು ಬಂದಂತಾಯಿತು ವರವ ಬೇಡಿ ರಾಮ ಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ. ಮಕರ ಕುಂಡಲ ನೀಲ ಮುತ್ತಿನ ಬಾಬುಲಿಡುತ್ತಲೀ, ಮಕರ ಕುಂಡಲ ನೀಲ ಮುತ್ತಿನ ಬಾಬುಲಿಡುತ್ತಲೀ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ, ಸುಕುಮಾರ ಸುಂದರ ತರ ಉಡುಗೆಯುಡುತ್ತಲೀ, ಸುಕುಮಾರ ಸುಂದರ ತರ ಉಡುಗೆ ಉಡುತ್ತಲೀ, ಸುಕುಮಾರ ಸುಂದರ ತರ ಉಡುಗೆಯುಡುತ್ತಲೀ, ಮುಖದ ಕಮಲ ಮುಗುಳು ನಗೆಯ, ಮುಖದ ಕಮಲ ಮುಗುಳು ನಗೆಯ, ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೀ, ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೀ. ರಾಮ ಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ. ಕಾಮಧೇನು ಬಂದಂತಾಯಿತು ವರವ ಬೇಡಿರೇ. ರಾಮ ಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೇ. ಹೊಕ್ಕಳಲ್ಲಿ ಅಜನ ಬಡದ ದೇವದೇವನು, ಪೊಕ್ಕಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಉಂಗುಟದಲ್ಲಿ ದೇವ ಗಂಗೆಯ ಪಡೆದನು, ಚಿಕ್ಕ ಉಂಗುಟದಲ್ಲಿ ದೇವ ಗಂಗೆಯ ಪಡೆದನು.
ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲರಾಯನು. ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲರಾಯನು. ಅಕ್ಕರೆಗಿಂದಲಿ ಮುಗುತಿ ಕೊಡುವ, ಅಕ್ಕರೆಗಿಂದಲಿ ಮುಗುತಿ ಕೊಡುವ ರಂಗನಾಥನೋ. ಅಕ್ಕರೆಗಿಂದಲಿ ಮುಗುತಿ ಕೊಡುವ ರಂಗನಾಥನೋ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಗಿರೇ. ಕಾಮಧೇನು ಬಂದಂತಾಯಿತು ವರವ ಬೇಡಿರೇ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಗಿರೇ, ಬಾಗಿಲ ತೆರೆಗಿರೇ, ಬಾಗಿಲ ತೆರೆಗಿರೇ. ನಂಬಿದೆ ನಿನ್ನ ಪಾದವ ವೆಂಕಟರಮಣ,
ನಂಬಿದೆ ನಿನ್ನ ಪಾದವ
ವೆಂಕಟರಮಣ, ನಂಬಿದೆ ನಿನ್ನ ಪಾದವ ವೆಂಕಟರಮಣ,
ನಂಬಿದೆ ನಿನ್ನ ಪಾದವ
ವೆಂಕಟರಮಣ, ನಂಬಿದೆ ನಿನ್ನ ಪಾದವ. ನಂಬಿದೆ ನಿನ್ನ ಪಾದಾಂಬೂಜಯುಗಳವ, ನಂಬಿದೆ ನಿನ್ನ ಪಾದಾಂಬೂಜಯುಗಳವ, ಚಂದರಿಸಲಗೋ ಮಂದರಧರನೆ, ಚಂದರಿಸಲಗೋ ಮಂದರಧರನೆ, ಚಂದರಿಸಲಗೋ ಮಂದರಧರನೆ, ಚಂದರಿಸಲಗೋ ಮಂದರಧರನೆ. ನಂಬಿದೆ ನಿನ್ನ ಪಾದವ ವೆಂಕಟರಮಣ,
ನಂಬಿದೆ ನಿನ್ನ ಪಾದವ
ವೆಂಕಟರಮಣ, ನಂಬಿದೆ ನಿನ್ನ ಪಾದವ. ತಂದೆಯು ನೀನೆ ತಾಯಿಯು ನೀನೆ, ತಂದೆಯು ನೀನೆ ತಾಯಿಯು ನೀನೆ, ಬಂಧು ಬಳಗವೋ ಎನಗೆ ನೀನೇ, ಬಂಧು ಬಳಗವೋ ಎನಗೆ
ನೀನೇ,
ಬಂಧು ಬಳಗವೋ ಎನಗೆ
ನೀನೇ.
ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ, ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ, ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ, ಬಂಧನ ಕಾಯೋ ಮುಕುಂದ
ಮುರಾರೆ,
ಬಂಧನ ಕಾಯೋ ಮುಕುಂದ ಮುರಾರೆ, ಬಂಧನ ಕಾಯೋ ಮುಕುಂದ ಮುರಾರೆ, ನಂಬಿದೆ ನಿನ್ನ ಪಾದವ ವೆಂಕಟರಮಣ,
ನಂಬಿದೆ ನಿನ್ನ ಪಾದವ
ವೆಂಕಟರಮಣ, ನಂಬಿದೆ ನಿನ್ನ ಪಾದವ. ಚಿಕ್ಕಂದು ಮೊದಲು ನಾನು ನಿನ್ನಯ ಪಾದ ಹೊಕ್ಕು ಜೀವಿಸುತ್ತಿಹೆನು, ಚಿಕ್ಕಂದು ಮೊದಲು ನಾನು ನಿನ್ನಯ ಪಾದ ಹೊಕ್ಕು ಜೀವಿಸುತ್ತಿಹೆನು, ಚಿಕ್ಕಂದು ಮೊದಲು ಪಾದ, ಚಿಕ್ಕಂದು ಮೊದಲು ನಾನು ನಿನ್ನಯ ಪಾದ ಹೊಕ್ಕು ಜೀವಿಸುತ್ತಿಹೆನು. ಗಕ್ಕನೆ ಜ್ಞಾನವ ಅಕ್ಕರದಿಂದ ಕೊಡು, ಗಕ್ಕನೆ ಜ್ಞಾನವ ಅಕ್ಕರದಿಂದ ಕೊಡು, ಮಕ್ಕಳ ಮಾಣಿಕ್ಯ ರುಕ್ಮಿಣಿಯ ಮಕ್ಕಳ ಮಾಣಿಕ್ಯ ರುಕ್ಮಿಣಿಯ ನಂಬಿದೆ ನಿನ್ನ ಪಾದವ ವೆಂಕಟರಮಣ,
ರಸನೆ, ರಸನೆ, ನಂಬಿದೆ ನಿನ್ನ ಪಾದವ
ವೆಂಕಟರಮಣ, ನಂಬಿದೆ ನಿನ್ನ ಪಾದವ. ಮರೆತು ಈ ಮಾಯೆಯೊಳು ಮುಳುಗಿದೆ ಅರಿತು ಅರಿಯದಾದೆ, ಮರೆತು ಈ ಮಾಯೆಯೊಳು ಮುಳುಗಿದೆ ಅರಿತು ಅರಿಯದಾದೆ, ಮರೆಯದೆ ಎನ್ನನು ಪೊರೆಯ ಕೃಪಾನಿದೆ, ಮರೆಯದೆ ಎನ್ನನು ಪೊರೆಯ ಕೃಪಾನಿದೆ, ವರದ ಶ್ರೀ ವರದ ಶ್ರೀ ವೆಂಕಟ ಪುರಂದರ
ವಿಠಲ,
ವರದ ಶ್ರೀ ವೆಂಕಟ ಪುರಂದರ ವರದ ಶ್ರೀ ವೆಂಕಟ ಪುರಂದರ ನಂಬಿದೆ ನಿನ್ನ ಪಾದವ ವೆಂಕಟರಮಣ,
ವಿಠಲ, ವಿಠಲ, ನಂಬಿದೆ ನಿನ್ನ ಪಾದವ
ವೆಂಕಟರಮಣ, ನಂಬಿದೆ ನಿನ್ನ ಪಾದವ.